ಆತ್ಮೀಯ ವೀಕ್ಷಕರುಗಳೇ, ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರು, ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ಅಮೋಘವಾದ ಒಂದು ತತ್ವ ಭಕ್ತಿಪೂರ್ವಕ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಆತ್ಮೀಯ ವೀಕ್ಷಕರು, ಒಂದು ಸಾಹಿತ್ಯವನ್ನು ಬರೆದು ಅದನ್ನು ಒಂದು ಕಾಪಿ ರಾಗದಲ್ಲಿ ರಾಗ ಸಂಯೋಜನೆ ಮಾಡಿ ತಮಗೆ ಪ್ರಸ್ತುತ ಮಾಡ್ತಾಯಿದ್ದೀನಿ, ತಮಗೆ ಅನುಕೂಲ ಅಂತ. ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು, ಕಿವುಡನಾಗಬೇಕು ತನುವೆ ಲೋಕನಿಂದನೇ ನುಡಿಗಳೆದುರು ಅಂತಕ್ಕಂಥ ಗೀತೆ. ಇದನ್ನು ಕಾಪಿ ರಾಗದಲ್ಲಿ ರಾಗ ಸಂಯೋಜನೆ ಮಾಡಿದ್ದೀನಿ. ಕಾಪಿ ರಾಗ 22ನೇ ಕರಹರ ಪ್ರಿಯದಲ್ಲಿ ಒಂದು ಜನ್ಯ ರಾಗ ಸಿ ಶಾರ್ಪ್ ಕಪ್ಪು ಅಂದ್ರಿಂದ ಹೇಳ್ತೀನಿ. ಸರಿ ಮ ಪ ನಿ ಸ ಸ ನಿ ಧ ನಿ ಪ ಮ ಗ ಸ ಷಡ್ಜ ಚತುಶ್ರುಷ್ಪ ಶುದ್ಧ ಮಧ್ಯಮ ಪಂಚಮ ಕಾಕ್ಲಿ ನಿಷಾದ ತಾರ ಷಡ್ಜ. ಇದು ಅವರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಷಡ್ಜ, ಕೈಶಿಕಿ ನಿಷಾದ, ಚತುರ್ದೈವತ ಕೈಶಿಕಿ ನಿಷಾದ, ಪಂಚಮ ಶುದ್ಧ ಮಧ್ಯಮ ಸಾಧಾರಣ ಗಾಂಧಾರ ಚತುರ್ಷ್ಪ ಆಧಾರ ಷಡ್ಜ. ಸರಿ ಮ ಪ ನಿ ಸ ಸ ನಿ ಧ ನಿ ಪ ಮ ಗ ರಿ ಸ. ವಿಶೇಷವಾಗಿ ಇಲ್ಲಿ ಸಾಧಾರಣ ಗಾಂಧಾರ ಅಂದರೆ ಘಾಟು ಜೊತೆಗೆ ಗಾತ್ರಿ ಅಂತರ್ಗಾಂಧಾರ ವಿಶೇಷ ಪ್ರಯೋಗ ನೆನಪಿರಲಿ. ಈಗ ಹಾಡನ್ನು ಪ್ರಾರಂಭಿಸೋಣ. ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು, ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು, ಕಿವುಡನಾಗಬೇಕು ತನುವೆ ಲೋಕನಿಂದನೆ ನುಡಿಗಳೆದುರು, ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು.
ನುಡಿವ ಮಾತು ನಡೆವ ದಾರಿ, ನುಡಿವ ಮಾತು ನಡೆವ ದಾರಿ, ಹಿಡಿವ ಮಾರ್ಗ ಶುದ್ಧವಿರಲಿ. ನುಡಿವ ಮಾತು ನಡೆವ ದಾರಿ, ಹಿಡಿವ ಮಾರ್ಗ ಶುದ್ಧವಿರಲಿ. ಸತ್ಯವೆಂಬ ಜ್ಯೋತಿ ಬೆಳಕು ಧರ್ಮಕ್ಕಾಗಿ ಬದ್ಧವಿರಲಿ. ಸತ್ಯವೆಂಬ ಜ್ಯೋತಿ ಬೆಳಕು ಧರ್ಮಕ್ಕಾಗಿ ಬದ್ಧವಿರಲಿ. ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆ, ಮೂಕನಾಗಬೇಕು ತನುವೆ ಲೋಕ ನಿಂದನೆ ನುಡಿಗಳೆದುರು, ಮೂಕನಾಗಬೇಕು ಮನವೇ. ಕರುಣೆಯೆಂಬ ಪ್ರೀತಿಧಾರೆ ಹೃದಯ ತುಂಬ ಹರಡುತ್ತಿರಲಿ. ಕರುಣೆಯೆಂಬ ಪ್ರೀತಿಧಾರೆ ಹೃದಯ ತುಂಬ ಹರಡುತ್ತಿರಲಿ. ಹರನೆಯೆಂಬ ನುಡಿಯು ನಿನ್ನ, ಹರನೆಯೆಂಬ ನುಡಿಯು ನಿನ್ನ ಮನದ ತುಂಬ ಸ್ಮರಿಸುತ್ತಿರಲಿ, ಮನದ ತುಂಬ ಸ್ಮರಿಸುತ್ತಿರಲಿ. ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು, ಮೂಕನಾಗಬೇಕು ತನುವೆ ಲೋಕ ನಿಂದನೆ ನುಡಿಗಳೆದುರು, ಮೂಕನಾಗಬೇಕು ಮನವೇ. ಜಾತಿ ಧರ್ಮ ಭೇದವೆಂಬ ಹೀನತನವು ದೂರವಿರಲಿ.
ಜಾತಿ ಧರ್ಮ ಭೇದವೆಂಬ ಹೀನತನವು ದೂರವಿರಲಿ, ನೀತಿಯೊಂದೇ ಮನುಜ ಧರ್ಮ, ನೀತಿಯೊಂದೇ ಮನುಜ ಧರ್ಮ ಎಂಬ ಘೋಷ ನಿನ್ನದಿರಲಿ, ಎಂಬ ಘೋಷ ನಿನ್ನದಿರಲಿ. ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು, ಮೂಕನಾಗಬೇಕು ತನುವೇ ಲೋಕ ನಿಂದನೆ ನುಡಿಗಳೆದುರು, ಮೂಕನಾಗಬೇಕು ಮನವೇ. ಸಹನೆ ಶೀಲ ಶಾಂತಿ ಮೂಲ ತಾಳ್ಮೆ ಒಂದೇ ತಪವು ನೋಡ. ಸಹನೆ ಶೀಲ ಶಾಂತಿ ಮೂಲ ತಾಳ್ಮೆ ಒಂದೇ ತಪವು ನೋಡ. ಭಕ್ತಿಯೊಂದೇ ಮುಕ್ತಿ ಮೂಲ, ಭಕ್ತಿಯೊಂದೇ ಮುಕ್ತಿ ಮೂಲ ಎಂದು ನೀನು ಮರೆಯಬೇಡ, ಎಂದು ನೀನು ಮರೆಯಬೇಡ. ಮೂಕನಾಗಬೇಕು ಮನವೇ ಭವದ ತಾಪ ಕಾಲನೆದುರು, ಮೂಕನಾಗಬೇಕು ತನುವೇ ಲೋಕ ನಿಂದನೆ ನುಡಿಗಳೆದುರು, ಮೂಕನಾಗಬೇಕು ಮನವೇ ಮನವೇ ಮನವೇ. ಆತ್ಮೀಯ ಕಲಾ ವೀಕ್ಷಕ ಬಂಧುಗಳೇ, ಇದು ತುಂಬ ಕಾಪಿ ರಾಗದಲ್ಲಿ ತುಂಬ ಅಮೋಘವಾಗಿದೆ. ತಮಗೆ ಅನುಕೂಲ ಅಂತ ಸಾಹಿತ್ಯವನ್ನು ಬರೆದು ರಾಗ ಸಂಯೋಜಿಸಿ ತಮ್ಮ ಮುಂದೆ ಸಾದರಪಡಿಸಿದ್ದೇನೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ ಅನುಸರಣೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ತಮ್ಮನ್ನು ಹೊಸ ಸಂಚಿಕೆಯೊಂದಿಗೆ ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.